ಈ ವರ್ಷವೂ ಸಹ ನಮ್ಮ ಗೊಮ್ಮಟೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಸಲ ವಿಶೇಷವಾಗಿ ಬಹಳ ಒಂದು ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ಮಾಡಬೇಕಂತ ಪ್ಲ್ಯಾನನ್ನು ಹಾಕ್ಕೊಂಡಿದ್ದೀವಿ. ಅದರಲ್ಲಿ ಈ ಒಂದು ನಮ್ಮ ಗೊಮ್ಮಟೋತ್ಸವ ಸತತವಾಗಿ ಮೂರು ದಿನಗಳವರೆಗೆ ನಡೀತಾ ಇರ್ತದೆ. ಈ ವರ್ಷ ಇಪ್ಪತ್ತೈದು ಜನವರಿ ಶನಿವಾರದಿಂದ, ಶನಿವಾರ, ರವಿವಾರ, ಸೋಮವಾರ, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು ಮೂರು ದಿನಗಳವರೆಗೆ ಈ ನಮ್ಮ ಗೊಮ್ಮಟೋತ್ಸವ ಕಾರ್ಯಕ್ರಮ ನಡೀತಾ ಇದ್ದಾವೆ. ಮೊದಲನೇದಾಗಿ ಗೊಮ್ಮಟೋತ್ಸವ ಕಾರ್ಯಕ್ರಮದಲ್ಲಿ ಮೊದಲನೇದಾಗಿ ಗೊಮ್ಮಟೋತ್ಸವ ಉದ್ಘಾಟನೆ, ಅದರ ಜೊತೆಗೇ ನಮ್ಮ ಆಯುರ್ವೇದ ಮೆಡಿಕಲ್ ಕಾಲೇಜಿನ ಬಿ ಎ ಎಮ್ ಎಸ್ ವೈದ್ಯರ ಗ್ರ್ಯಾಜುಯೇಷನ್ ಆದಂಥ ವೈದ್ಯರ ಒಂದು ಪದವಿ ಪ್ರದಾನ ಸಮಾರಂಭ ನಾವು ಏನಂತೀವಿ, ಅದೇ ಕಾನ್ವೊಕೇಶನ್ ಸೆರೆಮನಿಯನ್ನು ಇಟ್ಕೊಂಡಿದ್ದೀವಿ. ಅದು ಇಪ್ಪತ್ತೈದು ಒಂದು ಶನಿವಾರ ಮುಂಜಾನೆ ಹತ್ತು ಗಂಟೆಗೆ ಇರ್ತದೆ. ಆ ಒಂದು ಸಮಾರಂಭಕ್ಕೆ, ಆ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಭಾರತ ಸರ್ಕಾರದ ನ್ಯಾಷನಲ್ ಕಮಿಷನ್ನಿನ ಮಾರ್ಮಿಸ್ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಡಾಕ್ಟರ್ ರಘುರಾಮ್ ಭಟ್ ಅವರು ಬರ್ತಾ ಇದ್ದಾರೆ ಅಧ್ಯ ಅತಿಥಿಗಳಾಗಿ. ಅದೇ ರೀತಿ ಆ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಭಾಗದ ಚಿಕ್ಕೋಡಿಯ ಸಂಸದರು ಆದಂಥ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಮೇಡಮ್ ಅವರು ಬರ್ತಾ ಇದ್ದಾರೆ. ಜೊತೆಗೆ ಯಾವತ್ತೂ ನಮ್ಮ ಭಾಗದ ನಮ್ಮ ಸಂಸ್ಥೆಯ ಬೆನ್ನೆಲುಬಾಗಿದ್ದಂಥ ಸನ್ಮಾನ್ಯ ಪ್ರಕಾಶಣ್ಣ ಹುಕ್ಕೇರಿ ಅವರು ಆ ದಿವಸ ಬರ್ತಾ ಇದ್ದಾರೆ. ಈ ಒಂದು ಮೂರು ಜನರ ಒಂದು ಉಪಸ್ಥಿತಿಯಲ್ಲಿ ಈ ಒಂದು ಸಮಾರಂಭ ಭಾಳ ವಿಜೃಂಭಣೆಯಿಂದ ಜರುಗಲಿದೆ. ಇದರಲ್ಲಿ ನಮ್ಮ ಮೂರನೇ ಬ್ಯಾಚಿನಿಂದ ಹೊರಗೆ ಬಂದಂಥ ಬಿ ಎ ಎಮ್ ಎಸ್ ಡಾಕ್ಟರ್ಸ್ಗೆ ಪದವಿ ಪ್ರದಾನ ಸಮಾರಂಭ ನಡೀತಾ ಇದೆ. ಅವರಿಗೆ ಒಂದು ಪದವಿ ಪ್ರದಾನ ಮಾಡ್ತಕ್ಕಂಥ ಕಾರ್ಯ ಒಂದು ಒಂದು ಸುಮಾರು ಮೂರು ಮೂರು ಅತಿಥಿಗಳ ಸಮ್ಮುಖದಲ್ಲಿ ನಡೀತಾ ಇದೆ. ಜೊತೆಗೆ ಆ ದಿವಸ ಸಾಯಂಕಾಲ ನಾಲ್ಕು ಗಂಟೆಗೆ ನಮ್ಮ ಆಯುರ್ವೇದ ಮೆಡಿಕಲ್ ಕಾಲೇಜಿನ ಒಂದು ಆ್ಯನ್ಯುವಲ್ ಡೇ ಅಂತ ನಾವೇನಂತೀವಿ ಅಥವಾ ಗ್ಯಾದರಿಂಗ್ ಏನಂತೀವಿ, ಆ ಕಾರ್ಯಕ್ರಮ ಸಾಯಂಕಾಲ ನಾಲ್ಕು ಗಂಟೆಗೆ ಪ್ರಾರಂಭ ಆಗ್ತದೆ. ರಾತ್ರಿ ಎಂಟು ಒಂಬತ್ತು ಗಂಟೆವರೆಗೆ ನಡೀತಾ ಇದೆ ಆ ಕಾರ್ಯಕ್ರಮ. ಆಮೇಲೆ ಎರಡನೇ ದಿವಸ ಎರಡನೇ ದಿವಸ ಇಪ್ಪತ್ತಾರು ಜನವರಿ ರವಿವಾರ ಮುಂಜಾನೆ ಅಂತೂ ನಮ್ಮ ಗಣರಾಜ್ಯೋತ್ಸವ ಕಾರ್ಯಕ್ರಮ ನಡೀತಾ ಇದೆ ಮುಂಜಾನೆ. ಮಧ್ಯಾಹ್ನ ಸಾಯಂಕಾಲ ನಾಲ್ಕು ಗಂಟೆಗೆ ನಮ್ಮ ನರ್ಸಿಂಗ್ ಕಾಲೇಜಿನ ಲ್ಯಾಂಪ್ ಲೈಟಿಂಗ್ ಮತ್ತು ಓತ್ ಟೇಕಿಂಗ್ ಸೆರೆಮನಿ, ದೀಪದಾನ ಮತ್ತು ಪ್ರಮಾಣ ವಚನ ಸಮಾರಂಭ ನಡೀತಾ ಇದೆ. ನರ್ಸಿಂಗ್ನ ನಮ್ಮ ಎರಡು ವಿಭಾಗಗಳಾದಂಥ ಜಿ ಎನ್ ಎಮ್ ಅಂದರೆ ಡಿಪ್ಲೊಮಾ ಇನ್ ನರ್ಸಿಂಗ್ ಮತ್ತು ಬಿ ಎಸ್ ಸಿ ನರ್ಸಿಂಗ್ ಎರಡೂ ಕಾಲೇಜುಗಳ ಒಂದು ಪದವಿ ಈ ಒಂದು ಸಮಾರಂಭ, ಲ್ಯಾಂಪ್ ಲೈಟಿಂಗ್ ಸಮಾರಂಭ ನಡೀತಾ ಇದೆ ಸಾಯಂಕಾಲ ನಾಲ್ಕು ಗಂಟೆಗೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಬೆಳಗಾವಿ ಜಿಲ್ಲೆಯ ಬೀಮ್ಸ್ನ ಮುಖ್ಯ ಸರ್ಜನ್ ಆದಂಥ ಡಾಕ್ಟರ್ ಶಿಂದೆ ಅವರು ಭಾಗವಹಿಸ್ತಾ ಇದ್ದಾರೆ. ಅವ್ರ ಜೊತೆಗೇ Rajiv Gandhi University of Health ಸೈನ್ಸಸ್ನ senate ಸದಸ್ಯರಾದಂಥ doctor Santosh ಇಂಡಿಯವರು ಬರ್ತಾ ಇದ್ದಾರೆ. ಆಮೇಲೆ ಗೆಸ್ಟ್ ಆಫ್ ಆನರ್ ಅಂತ ಮಹೇಶ್ ನಾಗರ ನಾಗ ನಾಗರಬೆಟ್ಟು, ಸಿ ಎಮ್ ಒ ನಮ್ಮ ಗೌರ್ಮೆಂಟ್ ಹಾಸ್ಪಿಟಲ್ ಚಿಕ್ಕೋಡಿ. ಅದ್ರ ಜೊತೆಗೆ ನಾನು ಇರ್ತೇನೆ, ಲಲಿತಾ ಮಗ್ದುಮ್ ಮೇಡಮ್ ಅವರು ಇರ್ತಾರೆ, ಹರ್ಷವರ್ಧನ್ ಇರ್ತಾರೆ, ಸುರೇಶ್ ಚೌಗ್ಲೆ, ನಮ್ಮ ಸಂಸ್ಥೆಯ ಕಾರ್ಯದರ್ಶಿಗಳಾದಂಥ ಸುರೇಶ್ ಚೌಗ್ಲೆ ಅವರು ಆ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸ್ಕೊಳ್ತಾ ಇದ್ದಾರೆ ರವಿವಾರ ದಿವಸ ಅದು. ಆಮೇಲೆ ಅದನ್ನು ಕಾರ್ಯಕ್ರಮದ ನಂತರ ಕೆಲವೊಂದು ವಿಶೇಷವಾದಂಥ ಕಾರ್ಯಕ್ರಮಗಳು, ಒಂದು ಎಂಟರ್ಟೈನ್ಮೆಂಟ್ ಕಾರ್ಯಕ್ರಮ ಎಲ್ಲ ನಡೀತಾ ಇದ್ದಾವೆ. ಇನ್ನು ಮೂರನೇ ದಿವಸ ನಮ್ಮ ಸಂಸ್ಥೆಯ ಪ್ರತಿಷ್ಠಿತ English medium central public school, Doctor N A Magdum Central Public School, ಈ ಶಾಲೆಯ ಆ್ಯನ್ಯುವಲ್ ಡೇ ಸೆಲೆಬ್ರೇಷನ್ ಇರ್ತದೆ. ಅದು ಸುಮ್ಮ ಸೋಮವಾರ ದಿನಾಂಕ ಇಪ್ಪತ್ತೇಳು ಜನವರಿ ಇಪ್ಪತ್ತೈದರಂದು, ಅದು ಮಧ್ಯಾಹ್ನ ನಾಲ್ಕು ಗಂಟೆಗೆ ನಡೀತಾ ಇದೆ. ಆ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಭಾಗ ಭಾಗದ ಖ್ಯಾತ ಸಾಹಿತಿಗಳು, ಆಮೇಲೆ ಒಳ್ಳೆಯ ವಾಗ್ಮಿಗಳು, ಹಿರಿಯರಾದಂಥ ಆತ್ಮೀಯರಾದಂಥ ಸನ್ಮಾನ್ಯ ಶ್ರೀ ಡಾಕ್ಟರ್ ವಿ ಎಸ್ ಮಾಳಿಯವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸ್ತಾ ಇದ್ದಾರೆ. ಆ ಸಂದರ್ಭ ಇದರಲ್ಲಿ ಅವರೆಲ್ಲ ನಮ್ಮ ವಿದ್ಯಾರ್ಥಿ ಪಾಲಕರನ್ನ ಉದ್ದೇಶಿಸಿ ಒಂದು ತಮ್ಮ ಹಿತನುಡಿಗಳನ್ನು ಹೇಳ್ತಾ ಇದ್ದಾರೆ ಹೇಳ್ತಾರೆ. ಅದರ ಜೊತೆಗೇ ಆ ಒಂದು ಕಾರ್ಯಕ್ರಮದಲ್ಲಿ ನಾನು ಇರ್ತೇನೆ, ನಮ್ಮ ಸಂಸ್ಥೆಯ ಕಾರ್ಯದರ್ಶಿಗಳಾದಂಥ ಸುರೇಶ್ ಚೌಗ್ಲಾ ಅವರು ಇರ್ತಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಶ್ರೀಮತಿ ಲಲಿತಾ ಮಗ್ದುಮ್ ಅವರು ಒಂದು ಅಧ್ಯಕ್ಷತೆಯನ್ನು ಈ ಕಾರ್ಯಕ್ರಮಕ್ಕೆ ವಹಿಸ್ತಾ ಇದ್ದಾರೆ. ನಂತರ ನಂತರ ಸಂದ ಸಂದರ್ಭದಲ್ಲಿ ಸಾಯಂಕಾಲ ಕಲ್ಚರಲ್ ಪ್ರೋಗ್ರಾಮ್ಸು, ಬೇರೆ ಬೇರೆ ವಿಧ ವಿವಿಧ ಪ್ರೋಗ್ರಾಮ್ಗಳು ಆ ದಿವಸ ನಡೀತಾ ಇದ್ದಾವೆ. ಈ ರೀತಿ ಶನಿವಾರ, ರವಿವಾರ, ಸೋಮವಾರ ಮೂರು ದಿವಸ ಸತತವಾಗಿ ನಮ್ಮ ಗೊಮ್ಮಟೋತ್ಸವ ಯಶಸ್ವಿಯಾಗಿ ನಡಿ ನಡೀತಾ ಇದೆ. ಆ ಒಂದು ಕಾರ್ಯಕ್ರಮದಲ್ಲಿ ನಾನು ನಮ್ಮ ಭಾಗದ ಎಲ್ಲರಿಗೆ, ಭಾಳ ನಮ್ಮ ಹಿತೈಷಿಗಳಿಗೆ ಎಲ್ಲರಿಗೆ ಈ ಮೂಲಕ ತಮ್ಮ ಮೂಲಕ ಆಹ್ವಾನವನ್ನು ಕೊಡ್ತಾ ಇದ್ದೇನೆ. ಬಂದು ತಾವು ಎಲ್ಲ ಸಕ್ರಿಯವಾಗಿ ಬಂದು ಭಾಗವಹಿಸಬೇಕು, ಒಂದು ನಮ್ಮ ಕಾರ್ಯಕ್ರಮಗಳಿಗೆ ಮೆರುಗು ತರಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ.